Hi friends, Shantha star ಚಾನಲ್ಗೆ ಸ್ವಾಗತ. ನಾವು ತಿರುಚಿಗೆ ಹೋಗಿದ್ವು, ತಮಿಳ್ನಾಡಲ್ಲಿ ತಿರುಚಿ ಅಂತ. ತ ತಿರುಚಿಯಿಂದ ತಂಜಾವೂರಲ್ಲಿ ಬೃಹದೇಶ್ವರ ಟೆಂಪಲ್ ಅಂತ ತುಂಬಾ ಅದ್ಭುತವಾದಂತಹ ಟೆಂಪಲ್ಲು. ಟೆಂಪಲ್ ನೋಡಬೇಕು ಅಂತ ಹೋಗಿದ್ವು ನಾವು. ಮತ್ತು ಶ್ರೀರಂಗ ಅಂತ ಕೂಡ ದೇವಸ್ಥಾನಗಳು ಇದೆ, ರಂಗನಾಥ ಸ್ವಾಮಿ ಟೆಂಪಲ್ಲು. ಅಲ್ಲಿ ನಾವು ಹೋಗಬೇಕು ಅಂತ ಹೋಗಿದ್ದು, ಟ್ರಿಪ್ಪು ಅಂತ ಹಾಕಿದ್ದು ನಾನು ನಮ್ಮ ಮಗ ಇಬ್ಬರು. ತಿರುಚಿನಲ್ಲಿ ಐದು ಗಂಟೆಗೆ ಸೇರಿದ್ವು. ಇಲ್ಲೇ ಬೆಂಗಳೂರಲ್ಲಿ ಹನ್ನೊಂದು ಗಂಟೆಗೆ ಬಸ್ ಹತ್ತಿ, ಸ್ಲೀಪಿಂಗ್ ಬಸ್ಸು ಐದು ಗಂಟೆಗೆ ಸೇರಿದ್ವು ಫ್ರೆಂಡ್ಸ್. ಐದು ಗಂಟೆಯಲ್ಲಿ ಹೋಗಿ ನೋಡಿ, ಆಟೋದವರೇ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ನಾವು ದುಡ್ಡು ಕಟ್ಟಿದರೆ ನಾವು ಇಷ್ಟು ಅಂತ ನಾವು ಮಾತಾಡೋಂಗಿಲ್ಲ. ಅವರೇ ಕರ್ಕೊಂಡೋಗಿ ತೋರಿಸಿದ್ದಾದ್ಮೇಲೆ ಕಡಿಮೆನೇ ಕೇಳ್ತಾರೆ, ಹೆಚ್ಚಾಗಿ ಕೇಳಲ್ಲ ಪಾಪ. ಅವರೇ ಕರ್ಕೊಂಡೋಗಿ ತೋರಿಸಿದ್ರು. ಲಾರ್ಜಲ್ಲಿ ಫಸ್ಟ್ ಲಾರ್ಜ್ ನಾವು ನೋಡಿದ್ದು, ಅಲ್ಲಿ ಮೂರು ಸಾವಿರ ಬೆಲೆ ಹೇಳಿದ್ರು. ಮೂರು ಸಾವಿರ ಎರಡು ದಿನಕ್ಕೆ ಇಬ್ಬರಿಗೆ ಅಂತ ಹೇಳಿದಾಗ ಅಯ್ಯೋ ಬೆಲೆ ಜಾಸ್ತಿ ಅಂತ ಹೇಳಿ ನೋಡಿ ನೆಕ್ಸ್ಟ್ ಇನ್ನೊಂದು ಲಾ ಹೋಟೆಲ್ಗೆ ಬಂದಿದ್ವಿ. ಲಾರ್ಜೆಲ್ಲ ಬರೀ ಹೋಟೆಲ್ಸೇ ನಾವು ನೋಡಿದ್ದು, ಲಾರ್ಜ್ಗಳು ಬೇಡ ಸೇಫ್ಟಿ ಇರಲ್ಲ ಅಂಥೇಳಿ ಹೋಟೆಲ್ಸ್ಗೆ ಹೋಗಿದ್ದು. ಇದು ಸೆಕೆಂಡ್ ಹೋಟೆಲ್ಲು. ಇಲ್ಲಿ ಸಾವಿರದ ಐನೂರು ಕೇಳಿದ್ರು, ಬಟ್ ಆದರೆ ಎರಡು ದಿನಕ್ಕೆ ಖಾಲಿ ಇಲ್ಲ. ಮತ್ತು ಮೂರನೇ ಹೋಟೆಲ್ಗೆ ಹೋಗ್ತಾಯಿದ್ದೀವಿ. ಮೂರನೇ ಹೋಟೆಲಲ್ಲಿ ಕೂಡ ಅಲ್ಲೂ ಕೂಡ ಅದೇ ರೀತಿಯೇ ಹೇಳ್ತಾರೆ, ಖಾಲಿ ಇಲ್ಲ. ಯಾಕಂದರೆ ಕಡಿಮೆ ಬೆಲೆ ಅಂತ ಹೇಳಿ ಆ ಮೂರನೇ ಹೋಟೆಲ್ನವ್ರು ಕೂಡ ಖಾಲಿ ಇಲ್ಲ ಅಂತ ಹೇಳಿದರು. ನೋಡಿ, ಇದು ಮೂರನೇ ಹೋಟೆಲ್ಲು, ಇಲ್ಲಿ ಕೂಡ ಖಾಲಿ ಇರಲಿಲ್ಲ ನೋಡಿದ್ದು. ಮತ್ತು ಇನ್ನೇನು ಮಾಡೋದು ಅಂತ ಹೇಳಿ ಫಸ್ಟು ಮೂರು ಸಾವಿರ ಆದರೂ ಹೋಗಲಿ ಬಿಡು, ಸೇಫ್ಟಿ ಇರುತ್ತೆ, ಲಾರ್ಜ್ಗಳಿಗೆ ಬೇಡ, ಹೋಟೆಲಲ್ಲೇ ಇಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮತ್ತೆ ತಿರ್ಗಾ ನಾವು ಫಸ್ಟ್ ನೋಡಿದಂತಹ ಹೋಟೆಲ್ಗೆ ಬಂದೆವು ಫ್ರೆಂಡ್ಸ್. ಆ ಹೋಟೆಲಲ್ಲಿ ತುಂಬಾ ಚೆನ್ನಾಗಿದೆ. ನಮ್ಮ ಮಗ ಮೊದಲೇ ಹೋಗಿ ಒಳಗಡೆ ವೀಡಿಯೋ ಮಾಡ್ಕೊಂಡು ಬಂದು ತೋರಿಸ್ತಾನೆ, ನೋಡೋಣ ನೋಡಮ್ಮ ಚೆನ್ನಾಗಿದೆಯಾ ಅಂತ. ಸರಿ ಅಂತ ಅಂದ್ಬಿಟ್ಟು ಹೋಟೆಲ್ ಚೆನ್ನಾಗಿತ್ತು ನಮಗೆ ರೂಮೆಲ್ಲ. ಸರಿ ಅಂತ ಅಂದ್ಬಿಟ್ಟು ಅಲ್ಲೇ ನಾವು ಒಳಗಡೆ ಹೋದ್ವು ಹೋಟೆಲ್ಗೆ. ಲಗ್ಗೇಜೆಲ್ಲ ಆಟೋದಿಂದ ಇಳಿಸ್ಕೊಂಡು ಹೋಟೆಲ್ಗೆ ನಾವು ಅಲ್ಲಿ ಶಿಫ್ಟ್ ಆದವು ಫ್ರೆಂಡ್ಸ್. ನೋಡಿ, ತರ್ಡ್ ಫ್ಲೋರಲ್ಲಿ ಸಿಕ್ಕಿದ್ದು. ಕೆಳಗಡೆ ಫಸ್ಟ್ ಫ್ಲೋರ್, ಗ್ರೌಂಡ್ ಫ್ಲೋರ್ ಎಲ್ಲ ಫುಲ್ ಆಗಿತ್ತು. ಇಲ್ಲಿ ಕೂಡ ಯಾಕಂದರೆ ದಸ ದಸರಾ ಹಾಲಿಡೇಸ್ ಅಲ್ವಾ, ಅದರಿಂದಾಗಿ ಫುಲ್ಲು ಎಲ್ಲೋದ್ರೂ ಖಾಲಿ ಇರ್ತಾ ಇರಲಿಲ್ಲ. ಇದು ಕೂಡ ತರ್ಡ್ ಫ್ಲೋರಲ್ಲಿ ಒಂದು ರೂಮ್ ಖಾಲಿ ಇತ್ತು. ಅದು ಲಿಫ್ಟಲ್ಲೇ ಹೋಗೋದು, ಲಿಫ್ಟಲ್ಲೇ ಬರೋದು. ನೋಡಿ, ಇದು ಚೆನ್ನಾಗಿದೆ ರೂಮು. ಎ ಸಿ ಇತ್ತು, ಆದರೆ ಎ ಸಿ ಕೆಟ್ಟೋಗಿದೆ, ನಾನ್ ಎ ಸಿ, ಅದರಿಂದಾಗಿ ಕಡಿಮೆ ಹೇಳಿದರು. ಎ ಸಿ ಇದ್ದಿದ್ದರೆ ಫೋರ್ ತೌಸಂಡ್ ಅಂತ ಹೇಳೋರು. ನಾನ್ ಎ ಸಿ ಆಗಿರೋದ್ರಿಂದ ತ್ರೀ ತೌಸಂಡ್ ಮಾತ್ರ. ಟಿ ವಿ ಕೂಡ ಇದೆ, ಕಬೋರ್ಡ್ ಇದೆ, ಮೂರು ಟೇಬಲ್ಸ್ ಇದೆ, ಒಂದು ಚೇರ್ ಇದೆ. ಇಷ್ಟೆಲ್ಲ ಅನುಕೂಲ ಕೊಟ್ಟಿದ್ದಾರೆ. ದೊಡ್ಡದಾದಂಥ ಮಿರರ್ ಕೂಡ ಕೊಟ್ಟಿದ್ದರು. ಮತ್ತು ಅಲ್ಲಿಂದ ಅಲ್ಲಿ ಸ್ಟೇ ಆಗಿ ಬೆಳಗ್ಗೆನೇ ಸ್ನಾನ ಮಾ ಸ್ನಾನಗಳು ಮುಗಿಸ್ಕೊಂಡು ಒಂಬತ್ತು ಒಂಬತ್ತುವರೆಗೆಲ್ಲ ನಾವು ರೂಮ್ ಬಿಟ್ಟು ಹೋಟೆಲಲ್ಲಿ ತಿಂಡಿ ಮಾಡಿಕೊಂಡು, ನಾವು ತಿಂಡಿ ಮಾಡಿರೋದು ಎಲ್ಲ ತೋರಿಸ್ಲಿಲ್ಲ, ಯಾಕಂತಂದರೆ ಲಾಂಗ್ ವೀಡಿಯೋ ಆಗುತ್ತೆ ಅಂತ ಹೇಳಿ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಬಸ್ಸಲ್ಲಿ ಅಂತಂದರೆ ತಂಜಾವೂರಿಗೆ ಥ್ರೂ ಇರಲಿಲ್ಲ ಫ್ರೆಂಡ್ಸ್. ಪಾಲ್ಪೊನ್ನೈ ಅಂತ ಊರು ಬರುತ್ತೆ. ಪಾಲ್ಪೊನ್ನೈಗೆ ಹೋಗಿ ಅಲ್ಲಿಂದ ತಂಜಾವೂರಿಗೆ ಹೋಗಬೇಕು. ಪಾಲ್ಪೊನ್ನೈಯಿಂದ ಮತ್ತೆ ತಂಜಾವೂರಿಗೆ ಇನ್ನೊಂದು ಬಸ್ ಹತ್ತಿ ಆ ಬಸ್ಸು ಇಳಿದು ಮತ್ತು ಈಗ ಓಟದಲ್ಲಿ ಹೋ ಆಟೋದಲ್ಲಿ ನಾವು ಹೋಗ್ತಾ ಇರೋದು ತಂಜಾವೂರಿಗೆ, ತಂಜಾವೂರಲ್ಲಿರುವಂತಹ ದೇವಸ್ಥಾನಕ್ಕೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೃಹದೇಶ್ವರ ಟೆಂಪಲ್, ಅದೇ ಫ್ರೆಂಡ್ಸ್, ಗೋಪುರ ಕಾಣಿಸ್ತಾ ಇದೆ. ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬೃಹದೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಈಗ ಟೆಂಪಲ್ ಬಂತು ನೋಡಿ. ಶಿಲ್ಪಕಲಾ ಮಂದಿರ ಅಂತ ಇದು. ಶಿಲ್ಪಕಲೆಗಳನ್ನು ನೋಡಿ ಎಷ್ಟು ಚೆನ್ನಾಗಿ ಶಿಲ್ಪಕಲೆಗಳನ್ನು ಮಾಡಿದ್ದಾರೆ ಫ್ರೆಂಡ್ಸ್. ದೇವಸ್ಥಾನ ತೋರಿಸ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಅಲ್ಲಿ ವೀಡಿಯೋಸ್ ಅಲೋ ಇಲ್ಲ. ಅದರಿಂದಾಗಿ ದೇವಸ್ಥಾನದ ಅಕ್ಕಪಕ್ಕ ಇರುವಂತಹ ಶಿಲ್ಪಕಲೆಗಳು, ನಾಟ್ಯ ಕಲಾಮಂದಿರ ಎಲ್ಲನೂ ತೋರಿಸ್ತಾ ಇದ್ದೀನಿ. ಇದು ಶಿಲ್ಪಕಲಾ ಮಂದಿರ ಫ್ರೆಂಡ್ಸ್. ತುಂಬಾ ಅದ್ಭುತವಾದಂತಹ ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಶಿಲ್ಪಕಲೆಗಳು. ತುಂಬಾ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನಾಟ್ಯ ಕಲಾ ಮಂದಿರ ಅಂತ. ಇದು ತುಂಬಾ ಚೆನ್ನಾಗಿದೆ ನಾಟ್ಯ ಕಲಾ ಮಂದಿರ ಕೂಡ. ನಟರಾಜ ಡ್ಯಾನ್ಸ್ ಮಾಡ್ತಾ ಇರೋದು, ಈಶ್ವರ ನೋಡಿ ಭರತನಾಟ್ಯ ಮಾಡ್ತಾ ಇರುವಂತಹ ನಾಟ್ಯ ಕಲಾ ಮಂದಿರ ಅಂತ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಲ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನಾಟ್ಯವಾಡುವಂತಹ ಶಿಲ್ಪಕಲೆಗಳನ್ನು ಅಲ್ಲಿ ಎಷ್ಟು ಅದ್ಭುತವಾಗಿ ನಿರ್ಮಿಸಿದ್ದಾರೆ ಅಂತಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ನೋಡಿ. ದೇವರುಗಳನ್ನು ಕೆತ್ತನೆ ಮಾಡಿರುವಂಥ ಶಿಲ್ಪಿಗಳು, ಸಣ್ಣ ಸಣ್ಣದಾದಂತಹ ಶಿಲ್ಪಗಳನ್ನು ಕೂಡ ಇಟ್ಟಿದ್ದಾರೆ. ಆ ದೇವರು ಯಾರ್ಯಾರು ಅಂತ ಕೂಡ ಅಲ್ಲಿ ಬರೆದಿದ್ದಾರೆ ಪ್ಲೇಟ್ಸ್ ಮೇಲೆ.
ಅವೆಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಯಾರು ಬರ್ತಾರೋ ವೀಡಿಯೋಸು ಮಾಡುವಾಗ ಯಾರು ಮೊಬೈಲ್ ಕಿತ್ಕೊಂಡ್ಬಿಡ್ತಾರೋ ಅನ್ನೋ ಭಯ, ಆ ಭಯದಿಂದ ನಾವು ಬೇಗ ಬೇಗನೆ ತೋರಿಸಿದ್ದೀವಿ. ನೀವು ಕೂಡ ಹೋಗಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಶಿಲ್ಪಕಲೆಗಳಂತೂ ಬಹಳ ಅದ್ಭುತವಾಗಿ ಕೆತ್ತಿದ್ದಾರೆ ನೋಡಿ. ನವಿಲು ಎಷ್ಟು ಚೆನ್ನಾಗಿದೆ. ವಿಘ್ನೇಶ್ವರ, ಲಕ್ಷ್ಮೀ ವೆಂಕಟೇಶ್ವರ, ನರಸಿಂಹ ಎಲ್ಲ ದೇವರುಗಳನ್ನ ಶಿಲ್ಪಕಲೆಗಳನ್ನಾಗಿ ನಿರ್ಮಿಸಿದ್ದಾರೆ ಫ್ರೆಂಡ್ಸ್. ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಗೌತಮ ಬುದ್ಧ, ಮಹಾವೀರ ಎಲ್ಲ ಶಿಲ್ಪಕಲೆಗಳು. ಇಂಥ ಶಿಲ್ಪಕಲೆ ಇಲ್ಲ ಅಂತ ಅನ್ನುವ ಹಾಗಿಲ್ಲ, ಅಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ. ತುಂಬ ಚೆನ್ನಾಗಿದೆ ಶಿಲ್ಪಕಲೆಗಳು. ನಾವು ಅಲ್ಲಿ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡಿದ್ದೀವಿ ನೋಡಿ. ಇಲ್ಲಿ ಸೀತಾರಾಮ, ಲಕ್ಷ್ಮೀ ವೆಂಕಟೇಶ್ವರ, ರಾಮ ಲಕ್ಷ್ಮಣ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿ ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಬಾಲಕೃಷ್ಣ ನೋಡಿ, ಸಣ್ಣದಾಗಿರುವಂತಹ ಬಾಲಕೃಷ್ಣ, ಎಲ್ಲ ವಿಷ್ಣು, ಎಲ್ಲ ದೇವರುಗಳನ್ನು ಇಲ್ಲೇ ಕೆತ್ತನೆ ಮಾಡಿರುವಂತಹ ಎಲ್ಲ ಕಲ್ಲುಗಳಲ್ಲೇ ನಿರ್ಮಿಸಿರುವಂತಹ ಶಿಲ್ಪಕಲೆಗಳು. ಇದು ರಾಜರ ದರ್ಬಾರ್ ಕೂಡ ಫ್ರೆಂಡ್ಸ್. ಇದು ನಾಟ್ಯಕಲೆ ಮಂದಿರದಲ್ಲಿ ರಾಜರ ದರ್ಬಾರ್ ಕೂಡ ಇದೆ. ದರ್ಬಾರ್ ಹಾಲ್ ಅಂತಲೂ ಕೂಡ ಹೇಳ್ತಾರೆ ನೋಡಿ. ಮೇಲ್ಗಡೆ ಎಷ್ಟು ಸುಂದರವಾಗಿದೆ ನೋಡಿ. ಜನ ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ನೋಡಿ. ಅಲ್ಲಿ ರಾಜರು ದರ್ಬಾರ್ ಮಾಡುವಂತಹ ಸ್ಟೇಜ್ ಫ್ರೆಂಡ್ಸ್. ಫೋಟೋಸು ತೆಗೆಸ್ಕೊಳ್ತಾ ಇದ್ದಾರೆ ಯಾರೋ ಫ್ರೆಂಡ್ ಪಾಪ. ತುಂಬಾ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲರೂ ಹೋಗ್ತೀರಾ, ನೋಡ್ತೀರಾ ಈ ಬೃಹದೇಶ್ವರ ಟೆಂಪಲನ್ನು. ತಿರುಚಿಗಿಂತ ತಂಜಾವೂರು ಪಾಲ್ಪೊನ್ನೈಗೆ ಹೋಗಿ, ಪಾಲ್ಪೊನ್ನೈಯಿಂದ ತಂಜಾವೂರಿಗೆ ಹೋಗಿ, ಅಲ್ಲೇ ದೇವಸ್ಥಾನ ಇರೋದು ಬೃಹದೇಶ್ವರ ಟೆಂಪಲ್ಲು. ತುಂಬಾ ಅದ್ಭುತವಾಗಿದೆ. ಎಲ್ಲರೂ ಹೋಗಿ ಎಲ್ಲರೂ ನೋಡಿ ತುಂಬಾ ಸಂತೋಷ ಪಡಿ. ಎಲ್ಲರಿಗೂ ಸಂತೋಷ ಆಗುವಂತಹ ಸ್ಥಳ ಫ್ರೆಂಡ್ಸ್ ಈ ಸ್ಥಳ. ತುಂಬ ತುಂಬಾ ಚೆನ್ನಾಗಿದೆ. ತಿರುಚಿನಲ್ಲೇ ನೀವು ಸ್ಟೇ ಆಗಬೇಕು. ಯಾಕಂತಂದರೆ ತಂಜಾವೂರಿಗೆ ಹೋಗಿ ಮತ್ತೆ ತಿರ್ಗಾ ವಾಪಸ್ ಬಂದು ಮತ್ತೆ ಮಾರನೇ ದಿವಸ ಶ್ರೀರಂಗಕ್ಕೆ ಹೋಗ್ಬೋದು. ತಂಜಾವೂರಲ್ಲಿ ಈ ಟೆಂಪಲ್ ನೋಡೋದಕ್ಕೆ ಒಂದು ದಿನ ಎಲ್ಲ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಅಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾವು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ನಿಧಾನಕ್ಕೆ ನೀಟಾಗಿ ನೋಡಿಕೊಂಡು ಮತ್ತೆ ಸಾಯಂಕಾಲಕ್ಕೆ ನಾವು ತಿರುಚಿಗೆ ವಾಪಸ್ ಬಂದು ಬಿಡ್ಬೋದು ನೋಡಿ. ಆ ಸೆಕೆ ಬಿಸಿಲು ಅಂತಂದರೆ ಅಷ್ಟು ಸೆಕೆ ಬಿಸಿಲು ಫ್ರೆಂಡ್ಸ್ ಅಲ್ಲಿ ತಂಜ ತಿರುಚಿನ ತಂಜಾವೂರಲ್ಲಿ. ತಿರುಚಿನಲ್ಲೂ ಅಷ್ಟೇ ನೋಡಿ. ಬಂದ ತಕ್ಷಣ ಈಚೆಗೆ ಎಲ್ಲರೂ ಕೂಲ್ ಡ್ರಿಂಕ್ಸ್ ಕುಡಿಯೋದು, ಜ್ಯೂಸ್ ಕುಡಿಯೋರು. ತುಂಬಾ ಪಾಪ ಅಷ್ಟು ದಾಹ ಫ್ರೆಂಡ್ಸ್. ನೋಡಿದ್ದಕ್ಕೆ thank you friends video.